Centre.
ಇದನ್ನ ನೋಡ್ರಿ ಹೆಂಗೈತಿ ಪಾರ್ಟಿ.
ಓ, ಪಾರ್ಟಿ.
ಸಣ್ಣ ಹುಡುಗರು.
ರೈಟಿಂಗ್ ಪ್ಯಾಡು, ರಬ್ಬರು, ಸೀಸ್ ಪೆನ್ಸಿಲ್ ಎಲ್ಲ ಅಲ್ಲೇ ಇರ್ತಾವ.
ಇಲ್ಲೇ ಹಿಂದ ಇದ್ರ ಕಡುಲೆ ಬರೀರಿ ನೀವು, ನಡೀತದೆ.
ಹಾ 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 ಓಹೋ, ಆ ಟೈಪ್ 2 in 1.
ಮುಂದ್ರಿ ಇದು LED. ಹಾ ರೀ.
ಸಖತ್ತಾಗಿದಾವೆ, ಕಲರ್ ಎಲ್ಲ ಚೆನ್ನಾಗಿದೆ. ಮತ್ತಿನ್ನೇನಿದಾವ್ರಿ?
ಇದ್ ನೋಡ್ರಿ ಗಾಡಿ, ಐಸ್ ಕ್ರೀಮ್.
ಓ, ಇದೊಂಥರ ಡಿಸೈನ್ ಚೆನ್ನಾಗಿದೆಯಲ್ಲ ಕಾರು.
ಇದು ನಾವೇ.
ಇದು ಯಾವ ತರ? ಇದು ಬೈಕ್ನ?
ಬೈಕ್.
ಹಾ, ಅದೇ ಮಿಲಿಟರಿ ಬೈಕು.
ಹಾ ರೀ.
ಓಕೆ. ಇವೇನ್ರಿ ಇವು?
ಇವು ಪಜಲ್ ರೀ, ABCD.
O, ABCD.
ಹಾ ರೀ.
ಅದರಲ್ಲಿ ಜೋಡಿಸೋದು.
ಜೋಡ್ಸುದ್ರಿ.
ಹ್ಞೂ, ಚೆನ್ನಾಗಿದೆ. ಹುಡುಗರಿಗೆಲ್ಲ ಒಂಥರ ಕ್ರಿಯೇಟಿವಿಟಿ, ಆಟ ಆಡ್ತವೆ. ಬೇರೆ ಬೇರೆ ತರ ಎಲ್ಲ ತರಿಸಿದಿರಲ್ಲ ಐಟಮ್ಸ್ ಎಲ್ಲ.
ಇಲ್ಲಿ ನೋಡ್ರಿ ಇದ.
ಇದೇನ್ರಿ ಇದು? ಓಪನ್ ಮಾಡಿ ನೋಡೋಣ.
ಓಪನ್ ಮಾಡೋಣ್ರಿ.
ಇದು ರಿಂಗ್ ಅನ್ಸುತ್ತೆ ಮೋಸ್ಟ್ಲಿ.
ಇವು ಸ್ಪ್ರಿಂಗ್ ರೀ.
ಹಾ ಹಾ ಹಾ
ಈಗೆಲ್ಲಾ ಸಣ್ಣ ಬರತಾವ್ರಿ, ನಮ್ ಕಡೆ ಇವು ದೊಡ್ಡ ಸಿಗ್ತಾವ ನೋಡ್ರಿ.
ದೊಡ್ಡ ಸೈಜ್, ಹಾ ಹಾ.
ನೋಡ್ರಿ.
ಓಹೋ, ಈ ಟೈಪ್.
ಈ ಟೈಪ್ ರೀ.
ಚೆನ್ನಾಗಿದೆ. ಮತ್ತಿನ್ನೇನೇನ್ ತರ್ಸಿದಿರಿ? ಕ್ಯಾಂಡಿ ಫ್ಲವರ್ ಅಂತೂ ಆಗಲೇ ನೋಡಿದ್ದಾಯ್ತು. ಇವೆಲ್ಲ ನೋಡಿದ್ವಿ. ಓಕೆ, ನೋಡ್ರಿ, ಐಟಮ್ ಎಲ್ಲ ಹೊಸ ಐಟಮ್ ತರಿಸಿದ್ದಾರೆ. ತರ ವಿಸಿಟ್ ಮಾಡಿ Ojasvi Toy Centre, Dharwad, opposite Vaidyamath complex. Okay, ಎಲ್ಲ ರೀಸನೇಬಲ್ ಪ್ರೈಸ್ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಓಕೆ, ಇದೇನು? ಚೆಸ್.
ಚೆಸ್ ರೀ.
ಚೆಸ್, ಹ್ಞೂ, ಚೆನ್ನಾಗಿದೆ. 2 in 1 gun ಇದು?
ಹಾ ರೀ.
ಎರಡು ಗನ್ ಬರ್ತವೆ. ಓಹೋ ಹೋ, ಚೆನ್ನಾಗಿದೆ. ನಿಮ್ ಕಡೆ ಆಲ್ರೆಡಿ ಗನ್ಸ್ ಅಲ್ಲೂ ಬಾಳ ಇದಾವಲ್ಲ ಐಟಮ್.
ಹಾ ರೀ, ಗನ್ಸ್ ನಾವು ಬಾಳ ಅದಾವ್ರಿ. ಹೋದ ವಿಡಿಯೋದಾಗ ಆ ವಿಡಿಯೋ ಹಾಕ್ಯಾವ.
ಹಾ ಹಾ ಹಿಂದಿನ ವಿಡಿಯೋದಾಗ ಅಪ್ಲೋಡ್ ಮಾಡಿದ್ರಲ್ಲ. ಇದು ಅದೇನಾ? ಕಲರ್ ಬೇರೆ. ಓಹೋ.
ಧೂಮ ಚಾಲೆ.
ಉಮಚಾಲೆ.
ನೋಡ್ರಿ.
ಕಾರ್. ಓಕೆ, ಹೊರಗ್ ತೆಗೀರಿ ನೋಡೋಣ. ಸಖತ್ತಾಗಿದೆ.
Dragon car super.
Size ಭಾಳ ದೊಡ್ಡದೈತ್ರಿ ಇದು.
ಹಾ ರೀ, ಇವ್ ಸೈಜ್ ದೊಡ್ಡ ಬರ್ತಾವ್ರಿ.
ಸೂಪರ್. ವೀಲ್ ಎಲ್ಲ ತುಂಬಾನೇ ದೊಡ್ಡ ಇದಾವೆ. ಓಕೆ ಓಕೆ ಮತ್ತಿನ್ನೇನಿದೆ ರೀ?
ನೋಡ್ರಿ, LED pad.
ಹಾ, ರೈಟಿಂಗ್ ಪ್ಯಾಡ್. ಹಾ, ಓಕೆ ಓಕೆ. ಇದರಲ್ಲಿ ಸಣ್ಣ ಸೈಜ್ ಇಲ್ವಾ?
ಹಾ, ನೋಡು.
ಸಣ್ಣ ಸೈಜ್.
ಹ್ಞೂ, ನೋಡ್ರಿ ಒಂದೊಂದು.
ಹಾ, ಇವು ಕೇರ್, ಇದು ಪಜಲ್, ಹಾವು ಏಣಿ ಆಟ ಅಂತೀವಲ್ಲ.
ಹಾ ರೀ, ಹಾವೇನಿ. ಇದ್ರ ಕೂಡಿ ಎಲ್ಲಾ ನಿಮಗ ಬರ್ತಾವ್ರಿ. ಸೆಟ್.
ಸೆಟ್ ಬರುತ್ತೆ. ಹುಡುಗರಿಗೆಲ್ಲ ಆಟ ಆಡಕ್ಕೆಲ್ಲ ಮಸ್ತ್ ಐಟಮ್ ಇಟ್ಟಿದ್ದಾರೆ ಬಿಡಿ.
ಇದ್ ನೋಡ್ರಿ, ಕ್ಯಾರಂ ಬೋರ್ಡ್, ಸಣ್ಣ ಹುಡುಗರಿಗೆ ಇದು.
ಕೇರಂ ಬೋರ್ಡ್ ಚಿಕ್ಕ. ಇವೆಲ್ಲ ಕಾಯಿನ್ಸ್.
ಕಾಯಿನ್ಸ್.
ಓ ಸೂಪರ್. ನೋಡಿ ಸರ್. ಇದೆ ನೋಡಿ Ojasvi Toys Centre. Okay, ಸಾಮಾನೆಲ್ಲ ಇವತ್ತು ಬಂದಿರೋದೆಲ್ಲ ಅನ್ಲೋಡ್ ಮಾಡ್ತಿದ್ದಾನೆ. ಇವೇನ್ರಿ ಇವು?
ಇವ್ರಿ, ಇವು ಚಸ್ಮಾ ರೀ, ಬೀಚ್.
ಓಕೆ, ಓ ಸೂಪರ್. ಚಿಕ್ಕ ಮಕ್ಕಳಿಗ?
ಹಾ ರೀ.
ಓಹೋ, ಎಲ್ಲ ಕಲರ್ ಅಲ್ಲಿ ಅವೈಲೇಬಲ್ ಇದಾವಲ್ರಿ, ಸಖತ್ತಾಗಿದೆ. ಆ ಬಾಕ್ಸ್ ಅಲ್ಲಿ ಏನಿದೆ?
ಇವು ಅವರಿ, ಇವ ಚೇಂಜ್ ಇರ್ತಾವ್ರಿ.
ಓ, ಈ ತರ ಎಲ್ಲ ಚಿಕ್ಕ ಮಕ್ಕಳು ಇವೆಲ್ಲ.
ಹಾ, ಇವೆಲ್ಲ ಚಿಕ್ಕ ಮಕ್ಕಳು.
ಓಕೆ, ಚೆನ್ನಾಗಿದಾವೆ, ಸಖತ್ತಾಗಿದಾವೆ ಐಟಮ್ಸ್ ಎಲ್ಲ. ಓಕೆ, ಏನ್ ನೋಡ್ಬೇಕೋ ಏನ್ ಬಿಡ್ಬೇಕೋ ಒಂದು ಗೊತ್ತಾಗ್ತಿಲ್ಲ ನಿಮ್ಮ ಅಂಗಡಿಲಿ. ಡಕ್ಕು ಸೌಂಡ್ ಬರುತ್ತಲ್ರಿ ಇದು? ಇಲ್ಲ, ಅದು ಹೊಡೆದ್ರೆ ಮಾತ್ರ ಸೌಂಡ್ ಮಾಡುತ್ತೆ.
ಇದನ್ನ
ಇದೇನ್ರಿ ಇದು?
ಲೈಟಿಂಗ್ ಇಲ್ಲ, ಇದೆಲ್ಲ ಇದ್ರಿ ಇದು.
ಒಂಟೆ.
ಹಾ ರೀ, ಕ್ಯಾಮಲ್.
ಕ್ಯಾಮೆಲ್, ಹಾ ಹಾ.
ಲೈಟಿಂಗ್ ಕೂಡ ಇರ್ತ್ರಿ ಅದ್ರಾಗ.
ಲೈಟಿಂಗ್ ಬರುತ್ತಾ?
ಅದ ಆಟೋಮ್ಯಾಟಿಕ್ ಮುಂದೆ ಹೋಗತ್ರಿ ಅದು.
ಓ, ಸಖತ್ತಾಗಿದೆ ಐಟಮ್. ಈ ತರ ಐಟಮ್ಗಳು ನಿಮ್ಮ ಕಡೆ ತುಂಬಾ ಇದಾವಲ್ಲ?
ಇಲ್ಲಿದೆ ನೋಡ್ರಿ ಇದು. ಕೌ.
ಇದು cow.
Baby crying.
Baby, banana monkey, robot, fashion girl.
Rabbit, Super dog, ಇವೆಲ್ಲ ನಮ್ ಕಡೆ ಬರ್ತಾವ್ರಿ ಇವು.
Rabbit, super dog.
Panda ನೋಡ್ರಿ ಇದು.
Singing duck, panda. ಇವೆಲ್ಲ ಆಟೋಮೆಟಿಕ್ ವರ್ಕ್ ಆಗುತ್ತಾ ಸೆಲ್ ಹಾಕಿದ್ರೆ?
Cell operated.
ಇವೆಲ್ಲ ಕ್ಯಾಟ್ ಬಂದು ಹೊಸ ತರಿಸಿದ್ರ ಅವೆಲ್ಲ ಕ್ಯಾಟ್?
ಹಾ, ಇವತ್ತು ಇವು ಕ್ಯಾಟ್ಗಳು ಹೊಸ ತೋರ್ಸ ನೋಡ್ರಿ ಈಗ.
ಓಹೋ.
ನೋಡ್ರಿ.
ಸಖತ್ತಾಗಿ.
ಇವ ಇಲ್ಲೇ ಇದನ್ ಕೊಟ್ಟಿರ್ತಾರ್ರಿ ಅವ್ರ ಹಾಳಿ, ಅದ್ರ ಮ್ಯಾಲ ನಾವ್ ಹತ್ರ ಸೌಂಡ್ ಬರ್ತೈತ್ರಿ ಮ್ಯಾವ್ ಅಂತ.
ಮ್ಯಾವ್ ಮ್ಯಾವ್ ಅಂತ ಒತ್ತಿ ನೋಡೋಣ ಅದು. ಓಹೋ, ಚೆನ್ನಾಗಿದೆ.
ಇವ ಸಣ್ಣರಿ ಇವು.
LCD panel ಅಲ್ಲಿ ಸಣ್ಣ ಸೈಜಾ?
ಎಲ್ಲ ಬ್ರ್ಯಾಂಡೆಡ್ ಕ್ವಾಲಿಟಿ ಅನ್ಸುತ್ತೆ ಇವೆಲ್ಲ.
ಹಾ ರೀ. ಇವ್ ನೋಡ್ರಿ ಹೆಲಿಕಾಪ್ಟರ್.
ಹೆಲಿಕಾಪ್ಟರ್ ಏನ್ರಿ ಇವ?
ನೋಡ್ರಿ, ಯಾವ ಟೈಪ್ ಅದಾವ ನೋಡ್ರಿ ನಿಮಗ್.
ಸೂಪರ್. ಇದು ರಿಮೋಟ್ ಕಂಟ್ರೋಲ್ ಏನ್ರಿ ಇದು?
ಹಾ, ರಿಮೋಟ್ ಇರ್ತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಫುಲ್ ಐತಿ.
ಹಾ ಹಾ ಇದು ಕಲರ್ ಅಲ್ಲಿ ಬರುತ್ತೇನ್ರಿ ಇದು?
ಇದ ಸೆಲ್ ಆಪರೇಟೆಡ್ ಅಲ್ರಿ, ಚಾರ್ಜಿಂಗ್ ರೀ. ಚಾರ್ಜ್ ಹಾಕೋದು, ಹಾರ್ಸುದ್ರಿ.
ಓಹೋ, ಚಾರ್ಜ್ ಹಾಕಿ ಯೂಸ್ ಮಾಡ್ಬೋದಾ?
ಹಾ ರೀ.
ಓಹೋ.
ಹೆಲಿಕಾಪ್ಟರ್.
ಚೆನ್ನಾಗಿದಾವೆ. ಮತ್ತೆ ಇದು ಇದರಲ್ಲಿ ಏನಿದೆ ಬಾಕ್ಸ್ ಅಲ್ಲಿ?
ಇವು ಬೇರೆ ಟೈಪ್ ಗಾಗಲ್.
ಗಾಗಲ್ ಎಲ್ಲ ಸಖತ್ತಾಗಿ ತರ್ಸಿದಿರ್ರಿ ನೀವು. ಇವೆಲ್ಲ ನೀವು ರಿಟರ್ನ್ ಗಿಫ್ಟ್ ಕೊಡಕ್ಕೆಲ್ಲ ಯೂಸ್ ಮಾಡ್ಬೋದಲ್ವ?
ಹಾ ರೀ.
ಈಗ ಬರ್ತಡೇ ಇರುತ್ತೆ, ಬರ್ತಡೇಗೆ ಬಂದಿರ್ತಾರೆ ಚಿಕ್ಕ ಮಕ್ಕಳು, ಅವ್ರಿಗೆಲ್ಲ ನೀವು ಏನಾದ್ರೂ ಗಿಫ್ಟ್ ಕೊಟ್ಟು ಕಳಿಸ್ಬೋದಂದ್ರೆ ಬೆಸ್ಟ್ ಆಪ್ಷನ್.
ಅವ್ರಿಗೆ ಕೊಡ್ಬೋದು.
ಈ ತರ ಎಲ್ಲ ಮೊಬೈಲ್ ಇವು ಕೊಡ್ಬೋದು ನೀವು. ಹ್ಮ್ ಹ್ಮ್ ಸೆಲ್ ಹಾಕಿ ಮೊಬೈಲ್ ಯೂಸ್ ಮಾಡಿ.
ಅದು
ಚೆನ್ನಾಗಿ.
ನೋಡ್ರಿ ಇವೆಲ್ಲ.
ಓಕೆ, ಆಲ್ಮೋಸ್ಟ್ ವಿಡಿಯೋ ಭಾಳ ಲೆಂದಿ ಆಯ್ತು ಅನ್ಸುತ್ತೆ, ಯಾಕೆಂದ್ರೆ ಈ ತಂದಿರೋ ಐಟಮ್ಗಳನ್ನೆಲ್ಲ ತೋರ್ಸೋದು ಅಷ್ಟೇ ಆಗುತ್ತೆ ಟೈಮು. ಓಕೆ, ಇದು ನೋಡಿ, ಈ ತರ ಮೊಬೈಲ್ಗಳೆಲ್ಲ ತರಿಸಿದ್ದಾರೆ. ಓಕೆ, ಈ ತರ ಹಾಟ್ ವೀಲು ಇವ್ರ ಕಡೆ ಅವೈಲೇಬಲ್ ಇದಾವೆ. ಚೆನ್ನಾಗಿದೆ, ಪ್ರಾಡಕ್ಟ್ ಎಲ್ಲ ಚೆನ್ನಾಗಿ ಇಟ್ಟಿದ್ದಾರೆ, ಅಟ್ರಾಕ್ಟಿವ್ ಪ್ರಾಡಕ್ಟ್ಸ್ ಇದಾವೆ. ಈ ತರ ಇದೇನು ಪ್ಲೇನ್ ಇದು?
ಹಾ ರೀ, ಇದು ರಾಕೆಟ್ ರೀ.
ರಾಕೆಟ್, ಹಾ ಹಾ, ಮಿಲಿಟರಿ ರಾಕೆಟ್.
Military rocket.
ಸಖತ್ತಾಗಿದೆ. Okay sir, thank you.